ಫಾರ್ ಎಸ್ ಸಕ್ಸಸ್ ಫಾರ್ ಸ್ಟೂಡೆಂಟ್ಸ್ ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಮ್ಯಾಕ್ಸ್ ಪ್ಯಾಸಿಂಗ್ ಪ್ರಯೋಜ್ ಮಾಡ್ತಿದ್ದೀವಿ ಸೊ ಈ ವಿಡಿಯೋ ನೋಡಿದರೆ ಸಾಕು ನೀವು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಮ್ಯಾಕ್ಸಲ್ಲಿ ಪಾಸ್ ಆಗ್ತೀರಾ ಸೊ ವೀಡಿಯೋನ ಎಂಡ್ ಮಾಡೋಣ ನೋಡ್ರಿ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿರಿ ಹೋಪ್ ಸೈನ್ಸ್ ಎಕ್ಸಾಮ್ಸ್ ಎಲ್ಲರೂ ಚೆನ್ನಾಗಿ ಬರ್ತಿರ್ತೀರ ಸೊ ನೆಕ್ಸ್ಟ್ ಮ್ಯಾಕ್ಸಿಮ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ ಸೊ ನೋಡಿ ಎಂತ್ ಟರ್ಮ್ ಆಫ್ ಎ ಪಿ ಏನು ಕೊಡ್ತಾರೆ ಎ ಎನ್ ಇಸ್ ಇಕ್ವಲ್ ಟು ಟ್ವೆಂಟಿ ಫೋರ್ ಮೈನಸ್ ತ್ರೀ ಎನ್ ಫೈಂಡ್ ಸೆಕೆಂಡ್ ಟರ್ಮ್ ಸೆಕೆಂಡ್ ಟರ್ಮ್ ಬೇಕಂದರೆ ಇನ್ನು ಪ್ಲೇಸ್ ಆಫ್ ಎನ್ ಟೂ ಆಗ್ತೀರಾ ನೀವು ಅಷ್ಟೇ ಎ ಎನ್ ಇಸ್ ಈಕ್ವಲ್ ಟು ಟ್ವೆಂಟಿ ಫೋರ್ ಮೈನಸ್ ತ್ರೀ ಇಂಟು ಟೂ ತ್ರೀ ಟೂಸ್ ಆ ಸಿಕ್ಸ್ ಸಿಕ್ಸ್ ಟ್ವೆಂಟಿ ಫೋರ್ ಅಲ್ಲಿ ಸಿಕ್ಸ್ ಹೋದರೆ ಏಯ್ಟೀನ್ ದೇರ್ ಫೋರ್ ಸೆಕೆಂಡ್ ಟರ್ಮ್ ಈಸ್ ಏಟೀನ್ ಇದನ್ನು ನಿಮಗೆ ಬೇರೆ ಬೇರೆ ಟರ್ಮ್ಸ್ ಕೇಳ್ಬೋದು ಥರ್ಡ್ ಟರ್ಮ್ ಫೋರ್ತ್ ಟರ್ಮ್ ಅಂತ ಕೇಳ್ಬೋದು ಇಲ್ಲಾಂದರೆ ಕಾಮನ್ ಡಿಫ್ರೆನ್ಸ್ ಕೇಳಿದರೆ ಫಸ್ಟ್ ಏನು ಜಾಗದಲ್ಲಿ ಒನ್ ಹಾಕ್ಕೊಂತೀರಾ ಆಮೇಲೆ ಏನು ಜಾಗದಲ್ಲಿ ಟೂ ಹಾಕೊತೀರಾ ಆಮೇಲೆ ಮಾಡ್ತೀರಾ ಎ ಟು ಮೈನಸ್ ಎ ಒನ್ ಮಾಡ್ತೀರಾ ಕಾಮನ್ ಡಿಫ್ರೆನ್ಸ್ ಕೇಳಿದರೆ ಸೊ ನೆಕ್ಸ್ಟ್ ಟೂ ಎಕ್ಸ್ ಪ್ಲಸ್ ತ್ರೀ ವೈ ಮೈನಸ್ ನೈನ್ ಇಸ್ಗಳು ಟು ಜೀರೋ ಫೋರ್ ಎಕ್ಸ್ ಪ್ಲಸ್ ಸಿಕ್ಸ್ ವೈ ಮೈನಸ್ ಏಟ್ ಈಸ್ ಟು ಜೀರೋ ಡಿಗ್ರಿಷನ್ಸ್ ಕೊಟ್ಟು ಲೈನ್ಸ್ ಆರ್ ಅಂತ ಕೊಟ್ಟರೆ ಸೋ ಲೈನ್ಸ್ ಇಂಟರ್ಸೆಕ್ಟಿಂಗ್ ಇದೇನೋ ಪ್ಯಾರಲಲ್ ಇದೇನೋ ಚೆಕ್ ಮಾಡಬೇಕು ನಾವು ಯಾವ ತರ ಚೆಕ್ ಮಾಡ್ತೀವಿ ಕಂಡೀಷನ್ ಸೋ ಫಸ್ಟ್ a1/a2 ಲೆಕ್ಕ ಮಾಡೋಣ a1/a2 a1 b1 c1 a2 b2 c2 a1/a2 ಅಂದ್ರೆ right. 21 2/4 ಸೋ so, b1/b2 3/6 c1/c2 -9 minus -18 ಸೋ सब्स्टिट್ಯೂಟ್ ಮಾಡಿದರೆ ಸಿಂಪ್ಲಿಫೈ ಮಾಡ್ರಿ 21 2

ಅವಾಗ ಮಾಡ್ತೀರಾ ಅಂದರೆ ಜನರಲ್ ಇದು ಆನ್ಸರ್ ಮೈನಸಲ್ಲಿ ಇದ್ರೆ ನಿಮಗೆ ಝೀರೋ ಬರುತ್ತೆ ಸೊ ಕಾಸ್ಟ್ ಫೋರ್ಟಿ ಏಟ್ ಏನು ಬ್ರಿಟನ್ ಆಸ್ ಕಾಸ್ಟ್ ನೈಂಟಿ ಮೈನಸ್ ಫೋರ್ಟಿ ಟು ಮೈನಸ್ ಸೈನ್ ಫೋರ್ಟಿ ಟು ಆಸ್ ಇಟ್ ಈಸ್ ಕಾಸ್ಟ್ ನೈಂಟಿ ಮೈನಸ್ ತೀಟಾ ಅಂದ್ರೇನು ಸೈನ್ ತೀಟಾ ಸೈನ್ ಫೋರ್ಟಿ ಟು ಮೈನಸ್ ಸೈನ್ ಫೋರ್ಟಿ ಟು ಸೈನ್ ಫೋರ್ಟಿ ಟು ಮೈನಸ್ ಸೈನ್ ಫೋರ್ಟಿ ಟು ಏನಾಯಿತು ಝೀರೋ ಸೊ ನೆಕ್ಸ್ಟ್ ಸೊ ಇದು ಪಿ ಆಫ್ ಎ ಪಿ ಆಫ್ ಎ ಜೀರೋ ಪಾಯಿಂಟ್ ಜೀರೋ ಫೈವ್ ಕೊಟ್ಟಿದ್ದಾರೆ ಪಿ ಆಫ್ ಎ ಬಾರ್ ಕೇಳಿದ್ದಾರೆ ಸೊ ನೀವು ಮಾಡ್ತೀರಾ ಸೊ ಪಿ ಆಫ್ ಎ ಡ್ಯಾಶ್ ಇಸ್ ಈಕ್ವಲ್ ಟು ಒನ್ ಮೈನಸ್ ಪಿ ಆಫ್ ಎ ಫಾರ್ಮುಲಾ ಇದು ಒನ್ ಮೈನಸ್ ಝೀರೋ ಪಾಯಿಂಟ್ ಝೀರೋ ಫೈವ್ ಒನ್ ಪಾಯಿಂಟ್ ಝೀರೋ ಜೀರೋ ಮೈನಸ್ ಝೀರೋ ಪಾಯಿಂಟ್ ಝೀರೋ ಫೈವ್ ಬರೀ ಝೀರೋ ಪಾಯಿಂಟ್ ನೈನ್ ಫೈವ್ ಕರೆಕ್ಟಾಗಿ ಪ್ರಾಪರಾಗಿ ಮೈನಸ್ ಮಾಡಿದರೆ ಜೀರೋ ಪಾಯಿಂಟ್ ನೈನ್ ಫೈವ್ ಸೊ ಒನ್ ಮಾಸಿಗೆ ಕೇಳ್ತಾರೆ ಇದನ್ನು ಸೊ ನೀವು ಫೈನ್ ದಾ ಡಿಸ್ಕ್ರಿಮೆಂಟ್ ಇದು ಟೂ ಮಾಸಿ ಯಾರು ಕೇಳ್ಬೋದು ಇದು ಒನ್ ಮಾಸಿ ಯಾರು ಕೇಳ್ಬೋದು ಒನ್ ಮಾಸಿಕ್ ಕೇಳಿದಾರೆ ಒಂದು ಪೇಪರಲ್ಲಿ ಫೈನ್ ದ ಡಿಸ್ಕ್ರಿಮೆಂಟ್ ಅಂದರೆ ಟ್ವೆಲ್ ಮಾರ್ಕ್ಸ್ ಡಿಸ್ಕ್ರಿಮಿನೇಟ್ ಅಂದರೆ ನೇಚರ್ ಆಫ್ ರೂಟ್ಸು ಕೇಳ್ತಾರೆ ಸೊ ನಾವು ಬರೀ ಡಿಸಿಕ್ರಿಮಿನೇಟ್ ಮಾಡೋಣ ಈಗ ಸೊ ಅಕಾರ್ಡಿಂಗ್ ಟು ಅ ಇಕ್ವೇಷನ್ ಸೊ ಎ ವ್ಯಾಲ್ಯೂ ಈಸ್ ಟು ಬಿ ವ್ಯಾಲ್ಯೂ ಏನಿದೆ ಮೈನಸ್ ಫೋರ್ ಇದೆ ಸಿ ವ್ಯಾಲ್ಯೂ ಏನಿದೆ ತ್ರೀ ಇದೆ ಸೊ ಡಿಸ್ಕ್ರಿಮಿನೇಟ್ ಅಂದರೆ ಡೆಲ್ಟಾ ಫಾರ್ಮ್ಲಾಗಿ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಸೊ ಬಿ ಅಂದರೆ ಏನಿದೆ ಮೈನಸ್ ಫೋರ್ ಸ್ಕ್ವೇರ್ ಮೈನಸ್ ಫೋರ್ ಎ ಅಂದರೆ ಟೂ ಸಿ ಅಂದರೆ ತ್ರೀ ಫೋರ್ ಫೋರ್ ಝಾ ಸಿಕ್ಸ್ಟೀನ್ ಮೈನಸ್ ಫೋರ್ ಟೂ ಜಾ ಏಟ್ ಏಯ್ಟ್ ತ್ರೀ ಜಾ ಟ್ವೆಂಟಿ ಫೋರ್ ಸಿಕ್ಸ್ಟೀನ್ ಟ್ವೆಂಟಿ ಫೋರ್ ಅಂದರೆ ಮೈನಸ್ ಏಯ್ಟ್ ಸೊ ಡೆಲ್ಟಾ ವ್ಯಾಲ್ಯೂ ನೀವು ನೆಗೆಟಿವ್ ಬಂದರೆ ಡೆಲ್ಟಾ ಈಸ್ ಲೆಸ್ ದೆನ್ ಝೀರೋ ಡೆಲ್ಟಾ ಲೆಸ್ ದೆನ್ ಝೀರೋ ಅಂದರೆ ರೂಟ್ಸ್ ಆರ್ ಇಮ್ಯಾಜಿನರಿ ನೋ ರಿಯಲ್ ರೂಟ್ಸ್ ನೋ ರಿಯಲ್ ರೂಟ್ಸ್ ಅದೇ ಡೆಲ್ಟಾ ಏನಾರ ಪ್ಲಸ್ ಪಾಸಿಟಿವ್ ಬಂದಿದರೆ ರಿಯಲ್ ಆ್ಯಂಡ್ ಡಿಸ್ಟಿಂಕ್ಟ್ ರೂಟ್ ಡೆಲ್ಟಾ ಝೀರೋ ಬಂದಿದ್ರೆ ರೂಟ್ಸ್ ಆರ್ ರಿಯಲ್ ಆ್ಯಂಡ್ ಈಕ್ವಲ್ ಸೊ ಟು ಮಾಸಿನ್ ಪ್ರಾಬ್ಲಮ್ ಸ್ಟಾರ್ಟ್ ಮಾಡೋಣ ಸೊ ಫೈಂಡ್ ದ ಸಮ್ ಆಫ್ ಫಸ್ಟ್ ಟ್ವೆಂಟಿ ಟರ್ಮ್ಸ್ ಆಫ್ ಎ ಪಿ ಟು ಸೆವೆನ್ ಟ್ವೆಲ್ ಸೊ ನಿಮಗೆ ಎಸ್ ಎನ್ ಅದ ಕೇಳ್ಬೋದು ಇಲ್ಲ ಏನಾರ ಕೇಳ್ಬೋದು ಸೊ ಎಸ್ ಎನ್ ಕೇಳಿದ್ದಾರೆ ಸಮ್ ಅಂತ ನೋಡ್ಬೇಕು ಫಸ್ಟ್ ಸಮ್ ಅಂದರೆ ಎಸ್ ಎನ್ ಸೊ ಸೊಲ್ಯೂಷನ್ ಫಸ್ಟ್ ಡಾಟಾ ಬರ್ಕೊಳ್ರಿ ಫಸ್ಟ್ ಟರ್ಮ್ ಎನ್ ಇದೆ ಇಲ್ಲಿ ಟು ಎಸ್ ಈಗೋಲ್ ಟು ಟು ನೆಕ್ಸ್ಟ್ ಸೆಕೆಂಡ್ ಟರ್ಮ್ ಮೈನಸ್ ಫಸ್ಟ್ ಟರ್ಮ್ ಕಾಮನ್ ಡಿಫರೆನ್ಸ್ ಡಿ ಇಸ್ ಈಗಲ್ ಟು ಸೆಕೆಂಡ್ ಟರ್ಮ್ ಮೈನಸ್ ಫಸ್ಟ್ ಟರ್ಮ್ ಹಂಗಂದರೆ ಟೂ ಸೆವೆನ್ ಮೈನಸ್ ಟು ಸೆವೆನ್ ಅಲ್ ಟು ಅಂದರೆ ಫೈ ಸೊ ಹೌ ಮೆನಿ ನಂಬರ್ ಆಫ್ ಟರ್ಮ್ಸ್ ಕೊಟ್ಟಿದ್ದಾರೆ ಇಲ್ಲಿ ಟ್ವೆಂಟಿ ಎನ್ ಇಸ್ ಈಕ್ವಲ್ ಟು ಸಮ್ ಅಂದರೆ ಎಸ್ ಎನ್ ಫಾರ್ಮುಲಾ ಎಸ್ ಎನ್ ಇಸ್ ಈಕ್ವಲ್ ಟು ಎನ್ ಬೈ ಟು ಇಂಟು ಟು ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಸಬ್ಸ್ಟೂಟ್ ಮಾಡೋಣ ವ್ಯಾಲ್ಯೂಸ್ ಹೇಳಿರಿ ಏನಂದ್ರೆ ಇಂಟು ನೈನ್ಟೀನ್ ಫೈಝಾ ನೈಂಟಿ ಫೈವ್ ನೈಂಟಿ ಫೈವ್ ಪ್ಲಸ್ ಫೋರ್ ದಟ್ ಈಸ್ ನೈಂಟಿ ನೈನ್ ನೈಂಟಿ ನೈನ್ ಟೆನ್ಸಾ ನೈನ್ ನೈಂಟಿ ಫೋರ್ಟಿ ಟೈಮ್ಸ್ ಟ್ವೆಂಟಿ ಟೈಮ್ ಎಸ್ ಟ್ವೆಂಟಿ ನೈಂಟಿ ನೆಕ್ಸ್ಟ್ ಸಾಲ್ವ್ ದ ಈಕ್ವೆಷನ್ಸ್ ಬೈ ಎನಿ ಮೆಥಡ್ ಅಂತ ಕೇಳ್ತಾರೆ ಎಕ್ಸ್ ಪ್ಲಸ್ ವೈ ಈಸ್ಗಲ್ ಟು ಫೈವ್ ಟು ಎಕ್ಸ್ ಮೈನಸ್ ತ್ರೀ ವೈಸ್ ಇಗಲ್ ಟು ಫೈವ್ ಸೊ ನಾವು ಎಲಿಮಿನೇಷನ್ ಅಂತೇಳಿ ಮಾಡೋದಾಗ್ತಾರೆ ಎನಿ ಮೆಥಡ್ಗಳ ಎಲಿಮಿನೇಷನ್ ಅಂತೇಡ್ ಫಸ್ಟ್ ಇಕ್ವೇಷನ್ ಬರ್ಕೊಳಿ ಟು ಎಕ್ಸ್ ಮೈನಸ್ ತ್ರೀ ವೈ ಈಸ್ ಟು ಫೈವ್ ಸೊ ಇಲ್ಲಿ ಎಕ್ಸ್ ಜೊತೆ ಇಕ್ವೇಷನ್ ಟೂ ಇದೆ ಇಲ್ಲಿ ಎಕ್ಸ್ ಜೊತೆ ಏನಿದೆ ಏನೂ ಇಲ್ಲ ಸೊ ಮಲ್ಟಿಪ್ಲೈ ದಿಸ್ ಕ್ವೇಷನ್ ವಿತ್ ಇಯರ್ ಇಂಟು ಟು ದಿಸ್ ವಿತ್ ಇಯರ್ ಇಂಟು ಒನ್ ತ್ರೀ ಇದ್ದಿದ್ರೆ ತ್ರೀನ ಇಲ್ಲಿ ಮಲ್ಟಿಪ್ಲೈ ಮಾಡ್ತೀನಿ ಫೈವ್ ಇದ್ರೆ ಫೈನ ಇಲ್ಲಿ ಮಟಿಪೈ ಇಲ್ಲಿ ಈ ನಂಬರ್ ಇಲ್ಲಿ ಮಲ್ಟಿಪ್ಲೈ ಮಾಡ್ತಾರೆ ಈ ನಂಬರ್ ಈ ಕಡೆ ಮಲ್ಟಿಪ್ಲೈ ಮಾಡ್ತೀರಾ ಮಲ್ಟಿಪ್ಲೈ ಮಾಡಿರಿ ಟು ಇಂಟು ಎಕ್ಸ್ ಟು ಎಕ್ಸ್ ಟೂ ಇಂಟು ವೈ ಟೂ ವೈ ಟೂ ಫೈಝಾ ಟೆನ್ ಒನ್ ಇಂಟು ಟೂ ಎಕ್ಸ್ ಟೂ ಎಕ್ಸ್ ಒನ್ ತ್ರೀ ಇಝ ಮೈನಸ್ ತ್ರೀ ಒನ್ ಫೈವ್ಸ ಫೈ ಎಲಿಮಿನೇಷನ್ ಈಗ ಸೈನ್ ಚೇಂಜ್ ಆಗುತ್ತೆ ಸಪ್ರೇಟ್ ಮಾಡ್ತೀವಿ ಪ್ಲಸ್ ಇದ್ರೆ ಮೈನಸ್ ಮೈನಸ್ ಇದ್ದರೆ ಪ್ಲಸ್ ಪ್ಲಸ್ ಇದ್ದರೆ ಮೈನಸ್ ಸೊ ಟು ಎಕ್ಸ್ ಟು ಎಸ್ ವಿಲ್ ಗೆಟ್ ಕ್ಯಾನ್ಸಲ್ ಟು ಎಕ್ಸ್ ಟು ಎಕ್ಸ್ ಏನಾದಲ್ಲಿ ಕ್ಯಾನ್ಸಲ್ ಆಯಿತು ಸೊ ಇಲ್ಲಿ ಸೈನ್ ನೋಡಿರಿ ಪ್ಲಸ್ ಟು ಪ್ಲಸ್ ತ್ರೀ ಪ್ಲಸ್ ಟು ಪ್ಲಸ್ ತ್ರೀ ಏನಾಗುತ್ತೆ ಪ್ಲಸ್ ಫೈ ಟೆನ್ನಲ್ಲಿ ಫೈವ್ ಆದರೆ ಫೈ ಫೈವ್ ಈಸ್ ಈಕ್ವಲ್ ಟು ಫೈವ್ ವೈ ಈಸ್ ಈಕ್ವಲ್ ಟು ಫೈ ಡಿವೈಡೆಡ್ ಬೈ ಫೈ ಅಂದರೆ ವೈ ಈಸ್ ಈಕ್ವಲ್ ಟು ಒನ್ ಸೊ ನೀವು ವೈ ವ್ಯಾಲ್ಯೂ ಒನ್ ಮಂತು ಸೊ ವೈ ವ್ಯಾಲ್ಯೂ ಒನ್ ಮೇಲೆ ಸಬ್ಸ್ಟ್ಯೂಟ್ ಇನ್ ಈಕ್ವೇಶನ್ ಒನ್ ಇಲ್ಲಾಂದರೆ ಈಕ್ವೇಶನ್ ಟು ಸೊ ಹಾಕೊಂಡು ನೋಡಿ ಸಬ್ಸ್ಟಿಟ್ಯೂಟ್ ವೈ ಈಸ್ ಈಕ್ವಲ್ ಟು ಒನ್ ಇನ್ ಈಕ್ವೇಶನ್ ಒನ್ ಅಂತ ಕೊಟ್ಬಿಡ್ರಿ ಇದಕ್ಕೆ ಸೊ ಎಕ್ಸ್ ಪ್ಲಸ್ ವೈ ಇಸ್ ಈಕ್ವಲ್ ಟು ಫೈ ಅಂತೆ ಬಟ್ ವೈ ಅಂದರೆ ಏನು ಒನ್ ಪ್ಲಸ್ ಒನ್ ಆ ಕಡೆ ಹೋದರೆ ಫೈ ಅಲ್ಲಿ ಒನ್ ಹೋದರೆ ಎಕ್ಸ್ ಇಸ್ ಈಗಲ್ ಟು ಫೋರ್ ಫೋರ್ವಲ್ ಫೋರ್ ಆರ್ ದಿಕ್ವರ್ಡ್ ಸೊಲ್ಯೂಷನ್ ಆಮೇಲೆ ನೋಡೋಣ ನೋಟಿಫನ್ ಟು ದಟ್ ತ್ರೀ ಪ್ಲಸ್ ರೂಟ್ ಫೈವ್ ಇಸ್ ಇರಾಶ್ನಲ್ ಮೋಸ್ಟ್ ಇಂಪಾರ್ಟೆಂಟ್ ಟೂ ಆರ್ ಸಿಕ್ ಕೇಳ್ತಾರೆ ನಿಮಗೆ ಸೊಲ್ಯೂಷನ್ ಸೊ ಫಸ್ಟ್ ಲೆಟರ್ಸ್ ಅಜ್ಯೂಮ್ ಲೆಟರ್ಸ್ ಅಝ್ಯೂಮ್ ತ್ರೀ ಪ್ಲಸ್ ರೂಟ್ ಫೈವ್ ಈಸ್ ಏನು ಅಂತ ಬರೆಯೋಣ ರಾಷ್ನಲ್ ಅಂತ ಬರ್ಕೊಂಡ ಸೊ ತ್ರೀ ಪ್ಲಸ್ ರೂಟ್ ಫೈವ್ ಯಾವ ಫಾರ್ಮಲ್ ಇರ್ತದೆ ಟಿ ವೈ ಕ್ಯೂ ಫಾರ್ಮಲ್ ಇರ್ತದೆ ತ್ರೀ ಪ್ಲಸ್ ರೂಟ್ ಫೈ ಥ್ರೀ ಬೇಕು ವೇರ್ ಕ್ಯೂ ಈಸ್ ನಾಟ್ ಈಕ್ವಲ್ ಟು ಜೀರೋ ಪಿ ಕಮ ಕ್ಯೂ ಬಿಲಾಂಗ್ಸ್ ಟು ಜೆಡ್ ಸೊ ಪ್ಲಸ್ ತ್ರೀ ಯಾಕಡೆ ಹೋದ್ರೆ ಏನಾಗುತ್ತೆ ರೂಟ್ ಫೈಸ್ಗಳು ಪಿ ಬೈ ಕ್ಯೂ ಮೈನಸ್ ತ್ರೀ ಸೊ ಏನು ಡಿಲಾಮಿಟರ್ ಇಲ್ಲ ಅಂದರೆ ಏನಿರ್ತದೆ ಇಲ್ಲಿ ಒನ್ ಸೊ ಕ್ರಾಸ್ ಮಾಡಿ ಡಿನ್ ಮಾಡಿರಿ ರೂಟ್ ಫೈಸ್ಗಳು ಪಿ ಮೈನಸ್ ಕ್ಯೂ ಇಂಟು ತ್ರೀ ತ್ರೀ ಕ್ಯೂ ಕ್ಯೂ ಒನ್ಸ ಕ ಕ್ಯೂ ಸೊ ಇಷ್ಟೇ ಮುಗೀತು ನಿಮ್ದು ಏನು ಸೆಂಟೆನ್ಸ್ ಬರಬೇಕಷ್ಟೇ ಪಿ ಮೈನಸ್ ತ್ರೀ ಕ್ಯೂ ಬೈ ಕ್ಯೂ ಈಸ್ ಯಾವ ಯಾವ್ದೇನದು ರಾಷನಲ್ ಯಾಕಂದ್ರೆ ಪಿ ವೈ ಕ್ಯೂ ಫಾರ್ಮ್ ಇದೆ ಅದಕ್ಕೆ ರಾಷ್ಷನಲ್ ಬಟ್ ರೂಟ್ ಫೈ ಈಸ್ ಇರ್ ರಾಷ್ಷನಲ್ ಲಾಸ್ಟ್ ಟೈಮ್ ಇರ್ತಾರೆ ದೇರ್ ಫೋರ್ ಅವರ್ ಅದಶನ್ ಮಾಡಿದವ ಫಸ್ಟಿಗೆ ಏನಾಯ್ತದ ರಾಂಗ್ ಆಯ್ತು ಅವರ್ಷನ್ ಈಸ್ ರಾಂಗ್ ಲಾಸ್ಟ್ ಟೈಮ್ ಇರ್ತೀರ ತ್ರೀ ಪ್ಲಸ್ ರೂಟ್ ಫೈ ಈಸ್ ಇರ್ ರಾಷ್ನಲ್ ಸೊ ನಮ್ಗೆ ಏನು ಪ್ರೂವ್ ಮಾಡೋಕೇಳ್ಯಾರ ಇರ್ ರಾಷ್ನಲ್ ಪ್ರೂವ್ ಮಾಡೋಕೇಳ ನಾವು ಮಾಡಿದ್ದೀವಿ ಯಾರು ಇಟ್ ಈಸ್ ಇರ್ ರಾಷ್ಷನಲ್ ಓಕೆ ಸ್ಟೂಡೆಂಟ್ಸ್ ಈ ಥರ ಕೇಳ್ತಾರೆ ಇಲ್ಲಿ ಮೈನಸ್ ಸೈನ್ ಬೇರೆ ಕೇಳ್ತಾರೆ ಸೈನ್ ಕೊಟ್ಟು ನಿಮ್ಗೆ ಕೇಳ್ತಾರೆ ಪ್ರಾಪರ್ ನೀವು ಕರೆಕ್ಟಾಗಿ ಸಾಲ್ವ್ ಮಾಡಿದ್ರೆ ಆಗುತ್ತೆ ಇಸ್ ಎ ಸ್ಕ್ವೇರ್ ಆಫ್ ಸೈಡ್ ಫೋರ್ಟೀನ್ ಸೆಂಟಿಮೀಟರ್ ಡಿ ಆಫ್ ಸ್ಕ್ವೇರ್ ಫೋರ್ಟೀನ್ ಸೆಂಟಿಮೀಟರ್ ಏರಿಯಾ ಆಫ್ ಕೇಳಿದ್ದಾರೆ ಸೊ ನೀವು ನೋಡ್ಬೋದು ಡಯಾಗ್ರಾಮ್ ಅಲ್ಲಿ ಅಲ್ಲಿ ಇದೆ ನಿಮಗೆ ಈ ಒಂದು ಸ್ಕ್ವೇರ್ ಇದೆ ಸೊ ಒಳಗಡೆ ಎಲ್ಲ ಫೋರ್ ಸರ್ಕಲ್ಸ್ ಇದೆ ಸೆಂಟ್ರಲ್ಲಿ ಶೇಡ್ ಡಿಸೈನ್ ಆಗಿದೆ ಸೊ ಏನು ಮಾಡ್ತೀವಿ ನಾವು ಅಂದರೆ ಏರಿಯಾ ಆಫ್ ಶರ್ಡಿಗೆ ಕ್ಯಾಲ್ಕುಲೇಟ್ ಮಾಡಬೇಕು ಸೊ ಸೊಲ್ಯೂಷನ್ ನೋಡಿ ನಾವು ಡಯಾಗ್ರಾಮ್ ಅಜೂ ಮಾಡಿದರೆ ಸ್ಕ್ವೇರ್ ಇದೆ ಏರಿಯಾ ಆಫ್ ಸ್ಕ್ವೇರ್ ಮೈನಸ್ ಏರಿಯಾ ಆಫ್ ಒನ್ ಟೂ ತ್ರೀ ಫೋರ್ ನಾಲ್ಕು ಕ್ವಾಡೆಂಟ್ ಇದು ಏರಿಯಾ ಸ್ಕ್ವೇರಲ್ಲಿ ನಾಲ್ಕು ಕ್ವಾರ್ಟೆಂಟ್ ತೆಗಿತೀರಾ ನೀವು ಅಷ್ಟೇ ಏರಿಯಾ ಸ್ಕ್ವೇರ್ ಮೈನಸ್ ಏರಿಯಾ ಫೋರ್ ಕ್ವಾರ್ಟೆಂಟ್ ಅಷ್ಟೇ ಸೊ ಇದು ಟೋಟಲ್ ಸೆವೆನ್ ಟೋಟಲ್ ಎಷ್ಟಿದೆ ಸೈಡು ಫೋರ್ಟೀನ್ ಇದೆ ಸೊ ಅರ್ಧ ಎಷ್ಟಾಗುತ್ತೆ ಸೆವೆನ್ ಆಗುತ್ತೆ ಸೊ ರೇಡಿಯಸ್ ಏನು ತೊಗೊತೀರಾ ಸೆವೆನ್ ತೊಗೊತೀರಾ ಅಷ್ಟೇ ಸೊಲ್ಯೂಷನ್ ಸೊ ಏರಿಯಾ ಆಫ್ ಶೇಡೆಡ್ ರೀಜನ್ ಈಸ್ ಈಕ್ವಲ್ ಟು ಏರಿಯಾ ಆಫ್ ಸ್ಕ್ವೇರ್ ಮೈನಸ್ ಏರಿಯಾ ಆಫ್ ಎಷ್ಟು ಕ್ವಾಡೆಂಟ್ ಇದ್ದಾವೆ ಫೋರ್ ಕ್ವಾಡೆಂಟ್ ಇದ್ದಾವೆ ಸೊ ಫಾರ್ಮುಲಾ ಏರಿಯಾ ಆಫ್ ಸ್ಕ್ವೇರ್ ಇನ್ ಫಾರ್ಮುಲಾ ಏನು ಸೈಡ್ ಇನ್ ಟು ಸೈಡ್ ಸೈಡ್ ಸ್ಕ್ವೇರ್ ಮೈನಸ್ ಫೋರ್ ಏರಿಯಾ ಆಫ್ ಕ್ವಾಡೆಂಟ್ ಅಂದರೆ ಒನ್ ಬೈ ಫೋರ್ ವೈ ಆರ್ ಸ್ಕ್ವೇರ್ ಸೊ ಸೈಡ್ ಎಷ್ಟು ಮೇಲೆ ಫೋರ್ಟಿ ಒನ್ ಕೊಟ್ಟಿದ್ದಾರೆ 402 स्क्वायर माइनस 44 कैंसिल पाई 22/7 3 * 7 = 7 * 7 7 कैंसिल 402 स्क्वायर ಅಂದ್ರೆ 196 22/7 154 196 and - 154 = 42 cm² ಏರಿಯಾ ಅಲ್ಲ ಅದಕ್ಕೆ cm² ಅಲ್ಲಿ ಬರುತ್ತೆ ಏರಿಯಾ ಆಫ್ ಶೇಡಿಂಗ್ 42 cm² ನೆಕ್ಸ್ಟ್ ಸೊ ಸಾಲ್ವ್ ಬೈ ಫಾರ್ಮುಲಾ ಮೆಥಡ್ ಸಾಲ್ವ್ ಬೈ ಫಾರ್ಮುಲಾ ಮೆಥೆಡ್ ಸೊಲ್ಯೂಷನ್ ಸೊ ಏನಿದೆ ಈಕ್ವೇಷನ್ ನೋಡಿ ಇಲ್ಲಿ ಫಸ್ಟ್ ಜನರಲ್ ಬರ್ಕೊಡ್ರಿ ಸೊ ವ್ಯಾಲ್ಯೂ ಆಫ್ ಎ ಇಸ್ ಟು ಬಿ ಏನಿದೆ ಮೈನಸ್ ಫೈ ಸಿ ವ್ಯಾಲ್ಯೂ ಏನಿದೆ ತ್ರೀ ಸೊ ಫಾರ್ಮುಲಾ ಮೆಥಡ್ ಕೇಳಿದರೆ ಎಕ್ಸಿನ್ ಫಾರ್ಮುಲಾ ಏನು ಎಕ್ಸ್ ಟು ಮೈನಸ್ ಬಿ ಪ್ಲಸ್ ಆರ್ ಮೈನಸ್ ರೂಟ್ ಆಫ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಹೋಲ್ಡ್ ಡಿವೈಡೆಡ್ ಬೈ ಟು ಎ ಈ ಥರ ಪ್ರಾಪರಾಗಿ ಫಾರ್ಮುಲಾ ಬರೀಬೇಕು ಅದಾದಮೇಲೆ ವ್ಯಾಲ್ಯೂ ಸೆಫ್ಟ್ ಮಾಡಿ ಮೈನಸ್ ಫಾರ್ಮುಲಾ ಅದು ಬಿ ಅಂದರೆ ಮತ್ತೆ ಮೈನಸ್ ಫೈ ಮೈನಸ್ ಆಫ್ ಮೈನಸ್ ಫೈ ಪ್ಲಸ್ ಆರ್ ಮೈನಸ್ ರೂಟ್ ಆಫ್ ಬಿ ಸ್ಕ್ವೇರ್ ಅಂದರೆ ಮೈನಸ್ ಫೈವ್ ಸ್ಕ್ವೇರ್ ಮೈನಸ್ ಫೋರ್ ಎ ಅಂದರೆ ಟು ಸಿ ಅಂದರೆ ತ್ರೀ ಹೋಲ್ ಡಿವೈಡೆಡ್ ಬೈ ಟು ಎ ಅಂದರೆ ಟು ಈ ನೋಡಿ ಸಿಂಪ್ಲಿ ಫೈ ಮೈನಸ್ ಇಂಟು ಮೈನಸ್ ಪ್ಲಸ್ ಫೈ ರೂಟ್ ಆಫ್ ಇಲ್ಲೇನು ಕನ್ಫ್ಯೂಸ್ ಮಾಡ್ತಾನೆ ಮೈನಸ್ ಫೈವ್ ಸ್ಕ್ವೇರ್ ಅಂದರೆ ಪ್ಲಸ್ ಆಗುತ್ತೆ ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತಾನೆ ಅದಕ್ಕೆ ಮೈನಸ್ ಇಂಟು ಮೈನಸ್ ಪ್ಲಸ್ ಫೈವ್ ಫೈಝಾ ಟ್ವೆಂಟಿ ಫೈವ್ ಮೈನಸ್ ಫೋರ್ ಟೂ ಝಾ ಏಟ್ ಏಯ್ಟ್ ತ್ರೀ ಜಾ ಟ್ವೆಂಟಿ ಫೋರ್ ಡಿವೈಡೆಡ್ ಬೈ ಟು ಟೂಝಾ ಫೋರ್ ಫೈ ಪ್ಲಸ್ ಆರ್ ಮೈನಸ್ ಟ್ವೆಂಟಿ ಫೈ ಅಲ್ಲಿ ಟ್ವೆಂಟಿ ಫೋರ್ ಅದ್ರ ಏನು ಇರ್ತದೆ ಒನ್ ಟ್ವೆಂಟಿ ಫೈವ್ ಮೈನಸ್ ಟ್ವೆಂಟಿ ಫೋರ್ ಈಸ್ ಒನ್ ಡಿವೈಡೆಡ್ ಬೈ ಫೋರ್ ಮತ್ತು ಫೈ ಪ್ಲಸ್ ಒನ್ ಮೈನಸ್ ರೂಟ್ ಒನ್ ಅಂದರೆ ಒನ್ ಎನ್ ಇಂದು ರೂಟ್ ಒನ್ ಒಂದು ಸಲ ಫೈವ್ ಪ್ಲಸ್ ಒನ್ ಮಾಡ್ತೀರಾ ಸಲ ಫೈವ್ ಮೈನಸ್ ಒನ್ ಮಾಡಿರಿ ಫೈ ಪ್ಲಸ್ ಒನ್ ಬೈ ಫೋರ್ ಫೈವ್ ಪ್ಲಸ್ ಒನ್ ಅಂದರೆ ಸಿಕ್ಸ್ ಬೈ ಫೋರ್ ಒಂದು ಸಲ ಫೈವ್ ಮೈನಸ್ ಒನ್ ಬೈ ಫೋರ್ ಫೈವ್ ಮೈನಸ್ ಒನ್ ಅಂದರೆ ಫೋರ್ ಬೈ ಫೋರ್ ಕ್ಯಾನ್ಸಲ್ ಆಗಿದೆ ಒನ್ ಉಳ್ಳೆ ಇದು ಟೂ ತ್ರೀಸಾ ಟೂ ಫೋರ್ ಝಾ ಆನ್ಸರ್ ತ್ರೀ ಬೈ ಟೂ ಆನ್ಸರ್ ಒನ್ ನೆಕ್ಸ್ಟ್ ಪ್ರಯೋರಿಟಿ ಇಲ್ಲಿ ಪ್ರಾಯೋರಿಟಿನೂ ಭಾಳ ಭಾಳ ಈಸಿ ಇರುತ್ತೆ ನಿಮಗೆ ಇಲ್ಲಿ ನಮಗೆ ಈ ಕ್ವಶನ್ ತೊಗೊಂಡಿರೋ ಏ ಡೈ ಈಸ್ ರೋಲ್ಡ್ ಫ್ರಮ್ ಒನ್ ಟು ಸಿಕ್ಸ್ ನಂಬರ್ಸ್ ಟ್ವೈಸ್ ಡೈ ಎಸ್ ಡೈ ಎಸ್ ಆರ್ ಥ್ರೋ ಮಾಡಿದ್ದೀನೋ ಟ್ವೈಸ್ ಪ್ರಾಡಕ್ಟ್ ಆರ್ ಗೆಟಿಂಗ್ ನಾವು ಆನ್ ದ ಫೇಸ್ ಈಸ್ ಟೆನ್ ಸೊಲ್ಯೂಷನ್ ಸೊ ಸ್ಯಾಂಪಲ್ ಸ್ಪೇಸ್ ನಾವು ಡೈ ಥ್ರೋ ಮಾಡಿದಾಗ ನಿಮ್ಗೆ ಏನೇನಾಗುತ್ತೆ ಅಂದರೆ ಯು ಕ್ಯಾನ್ ಗೆಟ್ ಒನ್ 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 ಟು ಒನ್ ತ್ರೀ ಒನ್ ಫೋರ್ ಒನ್ ಫೈ ಆರ್ ಒನ್ ಸಿಕ್ಸ್ ಅದೇ ಥರ

ಈ ಡೈ ಇಸ್ ವೋಲ್ಡ್ ಮಾಡಿದ್ವಲ್ಲ ಪ್ರಾಡ್ ಆಫ್ ಗೆಟಿಂಗ್ ಸಮ್ ಟೆನ್ ಬರಬೇಕಂತೆ ಲೆಟ್ ಎ ಬಿ ದ ಈವೆಂಟ್ ಲೆಟ್ ಎ ಬಿ ಇವೆಂಟ್ ಆಫ್ ಗೆಟ್ಟಿಂಗ್ ಸಮ್ ಆ್ಯಸ್ ಟೆನ್ ಸಮ್ ಟೆನ್ ಬರಬೇಕು ಸೊ ಎಲ್ಲಿ ಏನೇನು ಬರುತ್ತೆ ಸಮ್ ಟೆನ್ ಒನ್ ಪ್ಲಸ್ ಒನ್ ಟೆನ್ ಆಗುತ್ತಾ ಇಲ್ಲ ಸಿಕ್ಸ್ ಪ್ಲಸ್ ಟು ನೋ ತ್ರೀ ಸಿಕ್ಸ್ ಪ್ಲಸ್ ತ್ರೀ ಬರಲ್ಲ ಫೋರ್ ಪ್ಲಸ್ ಫೋರ್ ಬರಲ್ಲ ಫೋರ್ ಪ್ಲಸ್ ಸಿಕ್ಸ್ ಟೆನ್ ಆಗುತ್ತೆ ಸೊ ಫೋರ್ ಕಮ ಸಿಕ್ಸ್ ಫೈ ಕಮ್ಮ ಫೋರ್ ಆಗುತ್ತಾ ಆಗಲ್ಲ ಫೈವ್ ಕಮ್ಮ ಫೈ ಆಗುತ್ತೆ ಫೈ ಕಮ್ಮ ನೆಕ್ಸ್ಟ್ ಸಿಕ್ಸ್ ಕಮ್ಮ ಫೋರ್ ಆಗುತ್ತೆ ಸೊ ಹೌ ಹೋಮಿನಿಟ್ ನಂಬರ್ ಸಿಕ್ ನಿಮಗೆ ಓನ್ಲಿ ತ್ರೀ ನಂಬರ್ಸ್ ಸೊ ಎನ್ ಆಫ್ ಎ ಈಸ್ ಈಕ್ವಲ್ ಟು ತ್ರೀ ಒನ್ ಟು ತ್ರೀ ಸೊ ನೀವು ಪ್ರಯಾರಿಟಿ ಬೇಕು ಪಿ ಆಫ್ ಎ ಇಸ್ ಈಕ್ವಲ್ ಟು ಎನ್ ಆಫ್ ಎ ಡಿವೈಡೆಡ್ ಬೈ ಎನ್ ಆಫ್ ಎಸ್ ಸೊ ತ್ರೀ ಇದು ಟೋಟಲ್ ಎಷ್ಟು ನಂಬರ್ಸ ಥರ್ಟಿ ಸಿಕ್ಸ್ ಇದಾವೆ ಬರ್ಕೋಬೇಕಿತ್ತು ಎನ್ ಎಫ್ ಎಸ್ ಇದುಗಳು ಎಷ್ಟು ನಂಬರ್ಸ್ ಇದ್ದಾವೆ ಥರ್ಟಿ ಸಿಕ್ಸ್ ಫಾರ್ಮ್ಲ ಎನ್ ಎಫ್ ಎನ್ ಆಫ್ ಎಸ್ ಎನ್ ಎಫ್ ಎ ತ್ರೀ ಇದೆ ಎನ್ ಆಫ್ ಎಸ್ ಥರ್ಟಿ ಸಿಕ್ಸ್ ತ್ರೀ ಒನ್ ಸಾ ತ್ರೀ ಟ್ವೆಲ್ ಸಾ ಆನ್ಸರ್ ಒನ್ ಬೈ ಟ್ವೆಲ್ ಆಲ್ರೆಡಿ ಒನ್ ಬೈ ಟ್ವೆಲ್ ಸೊ ಲಾಸ್ಟ್ ಟು ಎರಡೆರಡು ಪ್ರಾಬ್ಲಮ್ಸ್ ನಾವೇ ನೋಡ್ಕೊಳ್ರಿ ಸೊ ಮೋಡ್ ಮತ್ತು ಗ್ರಾಫ್ ಸೊ ಮೋಡ್ ಹೇಳ್ತೀನಿ ಮಾಡೋದು ಯಾವ ಥರ ಮಾಡಬೇಕಂತ ಮೋಡ್ ಸೊ ಮೋಡಲ್ಲಿ ಕ್ಲಾಸ್ ಇಂಟ್ರಲ್ ಮತ್ತೆ ಫ್ರೀಕ್ವೆನ್ಸಿ ಕೊಟ್ಟಿರ್ತಾರ ಸೊ ಹೈಯೆಸ್ಟ್ ಫ್ರೀಕ್ವೆನ್ಸಿನೇ ನಿಮಗೆ ಎಫ್ ಒನ್ ಹೈಯೆಸ್ಟ್ ಫ್ರೀಕ್ವೆನ್ಸಿ ಯಾವುದೇ ಇಲ್ಲಿ ಸೆವೆನ್ ಎಫ್ ಒನ್ ಅದ್ರ ಮೇಲಿರೋದು ಎಫ್ ಜೀರೋ ಕೆಳಗಡೆ ನಂಬರ್ ಇರೋದು ಎಫ್ ಸೊ ಎಫ್ ಎನ್ನಲ್ಲಿ ಲೋಯರ್ ಲಿಮಿಟ್ ನೋಡಿರಿ ಎಲ್ ಎಷ್ಟಿದೆ ಇಲ್ಲಿ ಫೋರ್ಟಿ ಸೊ ಎಫ್ ಲೈನಲ್ಲಿ ಲೋಯರ್ ಲಿಮಿಟ್ ನೋಡ್ತಾರೆ ಹೈಟ್ ಹೆಂಗೆ ಚೆಕ್ ಮಾಡ್ತೀರಾ ಮೈನಸ್ ಮಾಡ್ತೀರಾ ಟ್ವೆಂಟಿ ಫೈ ಅಲ್ಲಿ ಟೆನ್ ಹೋದರೆ ಫಿಫ್ಟೀನ್ ಸೊ ಹೈಟ್ ಈಸ್ ಫಿಫ್ಟೀನ್ ಇಲ್ಲ ಫಿಫ್ಟಿ ಫೈ ಅಲ್ಲಿ ಫೋರ್ಟಿ ಫೋರ್ಟಿ ಹೋದರೆ ಫಿಫ್ಟೀನ್ ಸೊ ಬರ್ಕೊಳ್ಳಿರಿ ವ್ಯಾಲ್ಯೂಸ್ ಸೊ ಲೋಯರ್ ಲಿಮಿಟ್ ಫೋರ್ಟಿ ಹೈಟ್ ಈಸ್ ಈಕ್ವಲ್ ಟು ಫಿಫ್ಟೀನ್ ಫಾರ್ಮುಲಾ ಮೋಡ್ ಈಸ್ ಈಕ್ವಲ್ ಟು ಎಲ್ ಪ್ಲಸ್ ಎಫ್ ಒನ್ ಮೈನಸ್ ಎಫ್ ಜೀರೋ ಟು ಎಫ್ ಒನ್ ಮೈನಸ್ ಎಫ್ ಝೀರೋ ಮೈನಸ್ ಎಫ್ ಟು ಇಂಟು ಹೆಚ್ ಎಲ್ ಈಗ ಎಲ್ ವ್ಯಾಲ್ಯೂ ಅಂದರೆ ಫೋರ್ಟಿ ಪ್ಲಸ್ ಎಫ್ ಒನ್ ಅಂದರೆ ಎಫ್ ತ್ರೀ ಎಫ್ ಒನ್ ತ್ರೀ ಸೆವೆನ್ ಮೈನಸ್ ಎಫ್ ಝೀರೋ ತ್ರೀ ಟು ಎಫ್ ಒನ್ ಅಂದರೆ ಸೆವೆನ್ ಮೈನಸ್ ಎಫ್ ಝೀರೋ ಮೈನಸ್ ಎಫ್ ಟು ಅಂದರೆ ಸಿಕ್ಸ್ ಇಂಟು ಹೆಚ್ ಅಂದರೆ ಫಿಫ್ಟೀನ್ ಸೊ ನೆಕ್ಸ್ಟ್ ಏನಾಗಿದ್ದೇನೆ ನಿಮಗೆ ಫೋರ್ಟಿ ಪ್ಲಸ್ ಸೆವೆನ್ ಮೈನಸ್ ತ್ರೀ ಇಸ್ ಫೋರ್ ಸೆವೆನ್ ಟೂ ಜಾ ಫೋರ್ಟೀನ್ ಮೈನಸ್ ತ್ರೀ ಮೈನಸ್ ಸಿಕ್ಸ್ ಇಂಟು ಫಿಫ್ಟೀನ್ ಫೋರ್ಟಿ ಪ್ಲಸ್ ಫೋರ್ ಫೋರ್ಟೀನಲ್ಲಿ ಫೋ ತ್ರೀ ಹೋದರೆ ಲೆವೆನ್ ಲೆವೆನಲ್ಲಿ ಸಿಕ್ಸ್ ಹೋದರೆ ಫೈ ಇಂಟು ಫೈ ಒನ್ ಜಾ ಫೈ ತ್ರೀ ಜಾ ಫೋರ್ ತ್ರೀಝಾ ಟ್ವೆಲ್ ಫೋರ್ಟಿ ಪ್ಲಸ್ ಟ್ವೆಲ್ವ್ ಫಿಫ್ಟಿ ಟು ಸೊ ಮೋರ್ ಈಸ್ಗೋಲ್ ಟು ಫಿಫ್ಟಿ ಟು ಸಿಂಪಲ್ ಆಗಿರ್ತದೆ ನೀವು ಕಷ್ಟ ಏನೂ ಪಡೋ ಔಷಧ ಇಲ್ಲ ಎಫ್ ಒನ್ ಎಫ್ ಜೀರೋ ಎಫ್ ಟು ಬರ್ಕೊಂತೀರಾ ಎಲ್ಲಿ ಬರ್ಕೊಂತೀರಾ ಅದು ಬರ್ತೀವಿ ಸಬ್ಶೂಟ್ ಮಾಡಿರಿ ಫಸ್ಟ್ ಮೈನಸ್ ಮಾಡ್ಕೊಳ್ರಿ ಆಮೇಲೆ ಮೈ ಮಲ್ಟಿಪ್ಲೈ ಮಾಡಿರಿ ಮತ್ತು ಒನ್ ಒನ್ ನಂಬರ್ ಮೈನಸ್ ಮಾಡಿರಿ ಫೋರ್ಟಿ ಒಂದು ತ್ರೀ ಮೈನಸ್ ಆಮೇಲೆ ಸಿಕ್ಸ್ ಮೈನಸ್ ಸೊ ಆಮೇಲೆ ಹೆಚ್ಚೆ ಮಲ್ಟಿಪ್ಲೈ ಮಾಡ್ತೀರಾ ಫಸ್ಟ್ ಇಲ್ಲಿ ಕ್ಯಾನ್ಸಲ್ ಆಗೋದಿರಿ ಕ್ಯಾನ್ಸಲ್ ಮಾಡಿರಿ ಆಮೇಲೆ ಸಿಂಪ್ಲಿಫೈ ಮಾಡಿರಿ ಈಸಿಯಾಗಿ ಸಾಲ್ವ್ ಆಗುತ್ತೆ ಏನೂ ಟೆನ್ಷನ್ ಅವಶ್ಯಕತೆ ಇಲ್ಲ ನೆಕ್ಸ್ಟ್ ಗ್ರಾಫಿಕ್ ಬಂದರೆ ಗ್ರಾಫ್ ಭಾಳ ಇಂಪಾರ್ಟೆಂಟ್ ನಿಮಗೆ ಫೋರ್ ಮಾರ್ಕ್ಸ್ ಸ್ಕೋರ್ ಮಾಡಕ್ಕೆ ಸೊ ಟು ಎಕ್ಸ್ ಪ್ಲಸ್ ವೈ ಜಿಗಳು ಟು ಸಿಕ್ಸ್ ಇದೆ ನಾ ಈಸಿ ಎಷ್ಟೇ ಅಂದರೆ ಎಕ್ಸ್ ಜಾಗದಲ್ಲಿ ಒಂದು ಸಲ ಜೀರೋ ಹಾಕಿ ವೈ ಜಾಗದಲ್ಲಿ ಒಂದು ಸಲ ಜೀರೋ ಸುಟ್ ಮಾಡಿಕೊಡ್ರಿ ಇಲ್ಲಿ ಗೆಟ್ದ ಗ್ರಾಫ್ ಇಲ್ಲ ಬೇರೆ ಮೆಥಡೂ ಇದೆ ಸೊ ಇಲ್ಲಿ ಸರಿ ಇದು ಈಸಿಯೆಸ್ಟ್ ಮೆಥಡ್ ಸೊ ಇಫ್ ಎಕ್ಸ್ ಈಸ್ ಈಕ್ವಲ್ ಟು ಜೀರೋ ಎಕ್ಸ್ ದಾಲ್ ನಾನು ಜೀರೋ ಆಗಿದೆ ವೈ ಏನು ಹೇಳಿದ್ದು ನಿಮಗೆ ಸಿಕ್ಸ್ ಸಿಕ್ಸ್ ಟು ಜೀರೋದ ಝೀರೋ ವೈ ಈಸ್ ಈಗಲ್ ಟು ಸಿಕ್ಸ್ ಎಕ್ಸ್ ಜೀರೋದು ಅಂದರೆ ವೈ ಸಿಕ್ಸ್ ಏನು ನಾನು ವೈ ಝೀರೋ ತಗೊಂತೀನಿ ವೈ ಪ್ಲಸ್ ಅಲ್ಲಿ ಏನಾಗಿದೆ ಜೀರೋ ಅವನು ಹೇಳಿದ್ದೀನಿ ನಿಮಗೆ ಟು ಎಕ್ಸ್ ಈಸ್ ಈಕ್ವಲ್ ಟು ಸಿಕ್ಸ್ ಟು ಎಕ್ಸ್ ಈಸ್ ಈಕ್ವಲ್ ಟು ಸಿಕ್ಸ್ ಎಕ್ಸ್ ಈಸ್ ಈಗಲ್ ಟು ಸಿಕ್ಸ್ ಬೈ ಟು ಟು ಒಂದು ಸಹ ಟು ತ್ರೀ ಸೊ ವೈ ಜೀರೋ ತಗೊಂಡ್ರೆ ಎಕ್ಸ್ ಏನು ಬಂತು ನಿಮಗೆ ಏನು ಅದು ಎಕ್ಸ್ ಅಲ್ಲಿ एक्स जीरो वै सिक्स जीरो वै जी नेक्स्ट इन एक्स जीरो तौरी्री फस्ट एक्स जीरो तक टू जीरोजा ऐन मैनस वई ईजोलू मैन टू मैन वैजी टू वै ईजी मैनसाकड़े मैनसीरो वै मैन टू बन सो नेक्स्ट वै नाने जीरो तक इफ वै ईजी जीरोक्स टू एक्सुगू टू टू एक्सुग्रु ಎಕ್ಸ್ ಇಸಿಗೋಲ್ ಟು ಬೈ ಟೂ ಅಂದರೆ ಕ್ಯಾನ್ಸಲ್ ಆಗಿ ಟು ಒನ್ ಸೊ ಎಕ್ಸ್ ಒನ್ನು ವೈ ಝೀರೋ ಸೊ ಪಾಯಿಂಟ್ಸ್ ಇಲ್ಲಿ ಎಕ್ಸ್ ವೈ ಝೀರೋ ತಗೊಂಡರೆ ಸಿಕ್ಸ್ ಇಲ್ಲಿ ಜೀರೋ ತಗೊಂಡರೆ ತ್ರೀ ಇಲ್ಲೂ ಅಷ್ಟೇ ಸೇಮ್ ಎಕ್ಸ್ ಝೀರೋ ತಗೊಂಡರೆ ವೈ ಮೈನಸ್ ಟು ವೈ ಝೀರೋ ತೊಂದರೆ ಎಕ್ಸ್ ಒನ್ ಈ ಪಾಯಿಂಟ್ಸ್ ನೀವು ಗ್ರಾಫಲ್ಲಿ ಸ್ಟುಫ್ ಮಾಡ್ತೀರಾ ಗ್ರಾಫ್ ನಿಮಗೆ ಬರುತ್ತೆ ಸೊ ಇದು ಅರೌಂಡ್ ಟ್ವೆಂಟಿ ಫೋರ್ ಮಾರ್ಕ್ಸ್ ಪ್ಲಸ್ ಫೋರ್ ಮಾರ್ಕ್ಸ್ ನಿಮಗೆ ಥೀರಾಮಿಗೆ ಪ್ಲಸ್ ಒನ್ ಮಾರ್ಕ್ಸಿಂದ ಅರೌಂಡ್ ಟೆನ್ ಕ್ವಶನ್ಸ್ ಇನ್ವೈಟೆಂಡ್ ಮಾಡ್ತೀನಿ ಅದರಲ್ಲಿ ಫೈವ್ ಮಾರ್ಕ್ಸ್ ಬರ್ಬೋದು ಮತ್ತು ತ್ರೀ ಮಾರ್ಕ್ಸಿ ಒಂದು ಥೇರಮ್ ಇದೆ ಸರ್ಕಾರಿಂದು ಪ್ಲಸ್ ನಿಮಗೆ ಕನ್ಸ್ಟ್ರಕ್ಷನ್ಸ್ ಅರೌಂಡ್ ತ್ರೀ ಪ್ಲಸ್ ತ್ರೀ ಸಿಕ್ಸ್ ಮಾರ್ಕ್ಸ್ ಟೆನ್ ಫಿಫ್ಟೀನ್ ಏಯ್ಟೀನ್ ಟ್ವೆಂಟಿ ಫೋರ್ ಪ್ಲಸ್ ಅರೌಂಡ್ ಏಯ್ಟೀನ್ ಮಾರ್ಕ್ಸ್ ಟ್ವೆಂಟಿ ಫೋರ್ ಥರ್ಟಿ ಫೋರ್ ಅರೌಂಡ್ ಫೋರ್ಟಿ ಮಾರ್ಕ್ಸ್ ವಿಲ್ ಮಿನಿಮಮ್ ಫೋರ್ಟಿ ಮಾರ್ಕ್ಸ್ ನೀವು ಆರಾಮಾಗಿ ಒಂದು ಗಂಟೆ ಓದಿರೋ ಸಾಕು ಮ್ಯಾಕ್ಸ್ ಫೋರ್ಟಿ ಮಾರ್ಕ್ಸ್ ನೀವು ಈ ವಿಡಿಯೋದಿಂದ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಥ್ಯಾಂಕ್ ಯು ಬಾಯ್ ನಮ್ಮ ಚಾನಲ್ಗೆಲ್ಲ ಶೇರ್ ಮಾಡಿ ಥ್ಯಾಂಕ್ ಯು